ಅಮೆರಿಕದ ದಿಢೀರ್ ವಾಯುದಾಳಿಗೆ ಇರಾನ್ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದೆ. ಈ ಬೆಳವಣಿಗೆ ಮಧ್ಯಪ್ರಾಚ್ಯದಲ್ಲಿ ಹೊಸ ಆತಂಕವನ್ನು ಸೃಷ್ಟಿಸಿದೆ. ಇರಾನ್ ಈ ದಾಳಿಯನ್ನ ತನ್ನ ಸಾರ್ವಭೌಮತ್ವದ ಮೇಲಿನ ಸ್ಪಷ್ಟ ಉಲ್ಲಂಘನೆ ಅಂತ ಬಲವಾಗಿ ಖಂಡಿಸಿದೆ. ಇರಾನ್ನ ವಿದೇಶಾಂಗ ಸಚಿವಾಲಯ ತೀಕ್ಷ್ಣ ಹೇಳಿಕೆ ನೀಡಿದ್ದು, ಅಮೆರಿಕದ ಈ ಕ್ರಮದಿಂದ ಘೋರ ಮತ್ತು ಹಿಂದೆಂದೂ ಕಂಡರಿಯದ ಅಂತಾರಾಷ್ಟ್ರೀಯ ಕಾನೂನು ಉಲ್ಲಂಘನೆ ಅಂತ ಕರೆದಿದೆ. ಇಂತಹ ಆಕ್ರಮಣವನ್ನ ತಡೆಯುವ ಹಕ್ಕು ಇರಾನ್ಗಿದೆ ಅಂತ ಸಚಿವಾಲಯ ಸ್ಪಷ್ಟಪಡಿಸಿದೆ. ರಾಜತಾಂತ್ರಿಕ ಮಾತುಕತೆಗಳು ನಡೆಯುತ್ತಿರುವಾಗಲೇ ಅಮೆರಿಕ ಇಸ್ರೇಲ್ನ ಆಕ್ರಮಣಕಾರಿ ಕೃತ್ಯಕ್ಕೆ ಬೆಂಬಲ ನೀಡುವ ಮೂಲಕ ರಾಜತಾಂತ್ರಿಕತೆಗೆ ದ್ರೋಹ ಬಗೆದಿದೆ ಅಂತ ಇರಾನ್ ಆರೋಪಿಸಿದೆ. ಈಗ ಅಮೆರಿಕ ಇರಾನ್ ವಿರುದ್ಧ ಅಪಾಯಕಾರಿ ಯುದ್ಧ ಸಾರಿದೆ ಅಂತ ಸಚಿವಾಲಯ ಹೇಳಿದೆ. ಅಷ್ಟೇ ಅಲ್ಲ, ಅಮೆರಿಕ ಯಾವುದೇ ನಿಯಮ ಅಥವಾ ನೀತಿಗಳನ್ನ ಪಾಲಿಸೋದಿಲ್ಲ. ಅಮೆರಿಕ ನರಮೇಧವನ್ನ ಬೆಂಬಲಿಸುವ ಮತ್ತು ಆಕ್ರಮಣಕಾರಿ ಆಡಳಿತದ ಗುರಿಗಳನ್ನ ಸಾಧಿಸಲು ಯಾವುದೇ ಕಾನೂನು ಉಲ್ಲಂಘನೆ ಅಥವಾ ಅಪರಾಧವನ್ನ ಮಾಡೋಕೆ ಹಿಂಜರಿಯೋದಿಲ್ಲ ಅಂತ ಇರಾನ್ ಟೀಕಿಸಿದೆ. ಅಮೆರಿಕದ ಮಿಲಿಟರಿ ಆಕ್ರಮಣ ಮತ್ತು ಈ ದುಷ್ಟ ಆಡಳಿತದ ಅಪರಾಧಗಳ ವಿರುದ್ಧ ತನ್ನ ಸಂಪೂರ್ಣ ಶಕ್ತಿಯಿಂದ ಹೋರಾಡೋದು ಮತ್ತು ಇರಾನ್ನ ಭದ್ರತೆ ಹಾಗೂ ರಾಷ್ಟ್ರೀಯ ಹಿತಾಸಕ್ತಿಗಳನ್ನ ಕಾಪಾಡೋದು ಇಸ್ಲಾಮಿಕ್ ಗಣರಾಜ್ಯ ಇರಾನ್ನ ಹಕ್ಕು ಅಂತ ಪರಿಗಣಿಸುತ್ತೆ ಅಂತ ಹೇಳಿಕೆಯಲ್ಲಿ ತಿಳಿಸಲಾಗಿದೆ. ಅಮೆರಿಕದ ದಾಳಿಗೆ ಪ್ರತಿಯಾಗಿ ಇರಾನ್ ಕ್ರಮ ಕೈಗೊಂಡಿದೆ. ಇಸ್ರೇಲ್ನ ಅತಿದೊಡ್ಡ ವಿಮಾನಯಾನ ಸಂಸ್ಥೆಗಳಾದ ಎಲ್ ಅಲ್, ಇಸ್ರೇಲ್ ಏರ್ಲೈನ್ಸ್, ಅರ್ಕಿಯಾ ಮತ್ತು ಇಸ್ರೇಲ್ ಮುಂದಿನ ಸೂಚನೆವರೆಗೆ ಎಲ್ಲ ವಿಮಾನಗಳನ್ನು ರದ್ದುಗೊಳಿಸಿದೆ. ಎಲ್ ಅಲ್ ಸಂಸ್ಥೆ ಜೂನ್ 27ರವರೆಗೆ ತನ್ನ ವಿಮಾನಗಳ ಹಾರಾಟ ರದ್ದತಿಯನ್ನು ಮುಂದುವರಿಸಿದೆ. ಫ್ಲೈಟ್ ರಾಡಾರ್ 24 ವೆಬ್ಸೈಟ್ ಮಾಹಿತಿ ಪ್ರಕಾರ ಅಮೆರಿಕದ ದಾಳಿಯ ನಂತರ ವಿಮಾನಯಾನ ಸಂಸ್ಥೆಗಳು ಮಧ್ಯಪ್ರಾಚ್ಯದ ಬಹುತೇಕ ಭಾಗಗಳ ಪ್ರಯಾಣವನ್ನು ತಪ್ಪಿಸುತ್ತಿವೆ. ಇತ್ತೀಚೆಗೆ ಇಸ್ರೇಲ್ ಮತ್ತು ಇರಾನ್ ನಡುವಿನ ಕ್ಷಿಪಣಿ ವಿನಿಮಯದಿಂದಾಗಿ ಈ ಪ್ರದೇಶದ ವಾಯು ಪ್ರದೇಶದಲ್ಲಿ ವಿಮಾನ ಸಂಚಾರ ಕಡಿಮೆಯಾಗಿತ್ತು. ಇರಾನ್ನ ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಕಾರ್ಪ್ಸ್ ಅಂದ್ರೆ IRGC ಇತ್ತೀಚಿನ ಕ್ಷಿಪಣಿ ದಾಳಿಗಳು ಇಸ್ರೇಲ್ನ ಬೆನ್ ಗುರಿಯನ್ನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮತ್ತು ಸಂಶೋಧನಾ ಕೇಂದ್ರಗಳು ಹಾಗೂ ಬೆಂಬಲ ನೆಲೆಗಳು ಮತ್ತು ನಿಯಂತ್ರಣ ಕೇಂದ್ರಗಳನ್ನು ಗುರಿಯಾಗಿಸಿದ್ವು ಅಂತ ಹೇಳಿದೆ. ತಸ್ನೀಂ ಸುದ್ದಿ ಸಂಸ್ಥೆ ವರದಿ ಮಾಡಿರುವಂತೆ ಈ ದಾಳಿಯಲ್ಲಿ ದೀರ್ಘ ಶ್ರೇಣಿಯ ದ್ರವ ಮತ್ತು ಘನ ಇಂಧನ ಕ್ಷಿಪಣಿಗಳನ್ನು ಬಳಸಲಾಗಿದೆ. ಇಸ್ರೇಲಿ ಸೇನೆ ಪ್ರಕಾರ ಇರಾನ್ ಒಟ್ಟು 27 ಕ್ಷಿಪಣಿಗಳನ್ನು ಎರಡು ಹಂತಗಳಲ್ಲಿ ಉಡಾಯಿಸಿದೆ. ಮೊದಲ ಹಂತದಲ್ಲಿ 22 ಮತ್ತು ಎರಡನೇ ಹಂತದಲ್ಲಿ 5 ಕ್ಷಿಪಣಿಗಳನ್ನು ಹಾರಿಸಲಾಗಿದೆ. ಈ ಕ್ಷಿಪಣಿಗಳು ಆಕ್ರಮಿತ ಸಿರಿಯನ್ ಗೋಲನ್ ಹೈಟ್ಸ್ನಿಂದ ಹಿಡಿದು ಗಲೀಲಿ ಪ್ರದೇಶದ ಮೇಲ್ಭಾಗ, ಉತ್ತರ ಮತ್ತು ಮಧ್ಯ ಕರಾವಳಿ ಪ್ರದೇಶದವರೆಗೆ ಗುರಿ ಇಟ್ಟಿದ್ವು. 10 ಪ್ರತ್ಯೇಕ ಸ್ಥಳಗಳು ಕ್ಷಿಪಣಿಯಿಂದ ಅಥವಾ ದೊಡ್ಡ ಸ್ಫೋಟದ ಚೂರುಗಳಿಂದ ಹಾನಿಗೊಳಗಾಗಿವೆ. ವಿಶೇಷವಾಗಿ ಟೆಲ್ ಅವೀವ್ ಮತ್ತು ಹೈಫಾ ಪ್ರದೇಶಗಳಲ್ಲಿ ದೊಡ್ಡ ಪ್ರಮಾಣದ ಹಾನಿ ಸಂಭವಿಸಿದೆ. ಇಸ್ರೇಲಿ ವೈದ್ಯಕೀಯ ಸೇವೆಗಳ ಪ್ರಾಥಮಿಕ ವರದಿಗಳ ಪ್ರಕಾರ ಕನಿಷ್ಠ 16 ಜನ ಗಾಯಗೊಂಡಿದ್ದಾರೆ. ವೈದ್ಯಕೀಯ ತಂಡಗಳು ಗಾಯಗೊಂಡ ಎಲ್ಲರಿಗೂ ಚಿಕಿತ್ಸೆ ಸಿಕ್ಕಿದೆಯಾ ಅಂತ ಖಚಿತಪಡಿಸಿಕೊಳ್ಳೋಕೆ ಹಾನಿಗೊಳಗಾದ ಪ್ರದೇಶಗಳಲ್ಲಿ ಇನ್ನೂ ಶೋಧ ಕಾರ್ಯ ಮುಂದುವರಿಸಿವೆ. ಎರಡು ಹಂತಗಳಲ್ಲಿ ಇಷ್ಟು ಕಡಿಮೆ ಅವಧಿಯಲ್ಲಿ ಕ್ಷಿಪಣಿಗಳನ್ನು ಹಾರಿಸಿರುವುದು ಇದೇ ಮೊದಲು. ಸಾಮಾನ್ಯವಾಗಿ ಕ್ಷಿಪಣಿಗಳ ಪ್ರತಿ ಹಂತದ ನಡುವೆ ಗಂಟೆಗಳ ಅಂತರ ಇರುತ್ತೆ. ಆದರೆ ಈ ಬಾರಿ ಅದು ಅರ್ಧ ಗಂಟೆಗಿಂತ ಕಡಿಮೆ ಅವಧಿಯಲ್ಲಿ ಸಂಭವಿಸಿದೆ. ಅಲ್ ಜಜೀರಾ ವರದಿ ಮಾಡಿರುವಂತೆ ಆಕ್ಸ್ಫರ್ಡ್ ವಿಶ್ವವಿದ್ಯಾನಿಲಯದ ಅತಿಥಿ ಪ್ರಾಧ್ಯಾಪಕರಾದ ಡೇವಿಡ್ ಫಿಲಿಪ್ಸ್ ಅಭಿಪ್ರಾಯಪಡುವಂತೆ ನೆತಾನ್ಯಾಹು ಅವರ ಯೋಜನೆ ಮೊದಲಿಂದಲೂ ಅಮೆರಿಕವನ್ನ ಈ ಸಂಘರ್ಷಕ್ಕೆ ಎಳೆದು ತರೋದೇ ಆಗಿತ್ತು. ಅಮೆರಿಕ ಇರಾನ್ನೊಂದಿಗೆ ಮಾತುಕತೆ ಪುನರಾರಂಭಿಸುವ ಹಂತದಲ್ಲಿದ್ದು ಮಿಲಿಟರಿ ಕ್ರಮದ ಅಗತ್ಯವನ್ನ ತಪ್ಪಿಸಬಹುದಾದ ಒಂದು ಪ್ರಸ್ತಾಪವೂ ಇತ್ತು. ಆದರೂ ಇಸ್ರೇಲ್ನ ಪ್ರಧಾನಮಂತ್ರಿ ಮುಂದುವರಿಯೋಕೆ ನಿರ್ಧರಿಸಿದ್ರು ಅಂತ ಕ್ಲಿಂಟನ್, ಬುಷ್ ಮತ್ತು ಒಬಾಮಾ ಆಡಳಿತಗಳ ಅವಧಿಯಲ್ಲಿ ಯುಎಸ್ ವಿದೇಶಾಂಗ ಇಲಾಖೆಯಲ್ಲಿ ಹಿರಿಯ ಸಲಹೆಗಾರರಾಗಿ ಕಾರ್ಯನಿರ್ವಹಿಸಿದ್ದ ಫಿಲಿಪ್ಸ್ ಹೇಳಿದ್ದಾರೆ. ಅವರ ಯೋಜನೆ ಮೊದಲಿಂದಲೂ ಯುನೈಟೆಡ್ ಸ್ಟೇಟ್ಸ್ ಅನ್ನ ಇದರಲ್ಲಿ ಸೇರಿಸಿಕೊಳ್ಳೋದಾಗಿತ್ತು. ಅವರದರಲ್ಲಿ ಯಶಸ್ವಿಯಾದಂತೆ ಕಾಣುತ್ತೆ. ಯುಎಸ್ ನೇರವಾಗಿ 3 ಪರಮಾಣು ಸ್ಥಳಗಳ ಮೇಲೆ ದಾಳಿ ನಡೆಸಿದೆ. ಆದ್ರಿಂದ ಇದು ಒಂದು ಪ್ರತ್ಯೇಕ ಘಟನೆ. ಈಗ ಶಾಂತಿಗಾಗಿ ಸಮಯ ಅಂತ ಯುಎಸ್ ಆಡಳಿತ ನಂಬೋದು ಕೇವಲ ಕನಸು ಅಂತ ಅವರು ಹೇಳಿದ್ದಾರೆ. ಖತರ್ನ ಜಾರ್ಜ್ ಟೌನ್ ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕ ಮೆಹರಾನ್ ಕಮ್ರಾವಾ ಅವರ ಪ್ರಕಾರ, ಇರಾನ್ನ ಜನರು ಇಸ್ರೇಲ್ನ ಗುರಿ ಕೇವಲ ಪರಮಾಣು ಮತ್ತು ಕ್ಷಿಪಣಿ ಕಾರ್ಯಕ್ರಮಗಳನ್ನು ನಾಶಪಡಿಸೋದನ್ನ ಮೀರಿ ವಿಸ್ತರಿಸಿದೆ ಅಂತ ಭಯಪಡ್ತಿದ್ದಾರೆ. ಇರಾನ್ನಲ್ಲಿ ಅನೇಕರು ಇಸ್ರೇಲ್ನ ಅಂತಿಮ ಗುರಿ ನಿಜವಾಗಿ ಇರಾನ್ ಅನ್ನ ಲಿಬಿಯಾ, ಇರಾಕ್ ಅಥವಾ ಆಫ್ಘಾನಿಸ್ತಾನದಂತೆ ಮಾಡುವುದು ಅಂತ ನಂಬ್ತಾರೆ. ನೆತಾನ್ಯಾಹು ಅವರ ಮನಸ್ಸಿನಲ್ಲಿ ಇರಾನ್ ಅನ್ನ ವಿಘಟಿಸೋದಿದೆ, ಕನಿಷ್ಠ ಟೆಹರಾನ್ ಇದನ್ನ ಹಾಗೆ ಭಾವಿಸುತ್ತೆ ಅಂತ ಅವರು ಹೇಳಿದ್ದಾರೆ. ಆದ್ರಿಂದ ಇರಾನಿಯನ್ನರಿಗೆ ಶರಣಾಗೋದು ಸಾಧ್ಯವಿಲ್ಲ. ಯಾಕಂದ್ರೆ ಇದನ್ನ ಅವರು ಕೇವಲ ಆಡಳಿತ ಬದಲಾವಣೆ ಅಂತ ಪರಿಗಣಿಸೋದಿಲ್ಲ, ಬದಲಿಗೆ ದೇಶವನ್ನ ವಿಘಟಿಸುವ ಪ್ರಯತ್ನ ಅಂತ ಭಾವಿಸ್ತಾರೆ. ಜೆರುಸಲೆಂನಲ್ಲಿ ಈಗಾಗಲೇ ಇರಾನ್ನ ವಿವಿಧ ಜನಾಂಗೀಯ ಸಮುದಾಯಗಳಿಗೆ ಭದ್ರತಾ ಭರವಸೆಗಳನ್ನ ನೀಡುವ ಮತ್ತು ಲಿಬಿಯಾ, ಸಿರಿಯಾ, ಇರಾಕ್ ಮತ್ತು ಆಫ್ಘಾನಿಸ್ತಾನದಂತಹ ಸ್ಥಳಗಳಲ್ಲಿ ಸಂಭವಿಸಿದಂತೆ ಇರಾನ್ ಅನ್ನ ವಿಭಜಿಸುವ ಬಗ್ಗೆ ಚರ್ಚೆ ನಡೀತಿದೆ ಅಂತ ಅವರು ಹೇಳಿದ್ದಾರೆ. ಈ ಎಲ್ಲದರ ನಡುವೆಯೂ ಇರಾನ್ ತನ್ನ ಹಿತಾಸಕ್ತಿಗಳನ್ನ ಕಾಪಾಡಿಕೊಳ್ಳಲು ಎಲ್ಲಾ ಶಕ್ತಿಯಿಂದಲೂ ಹೋರಾಡುವುದಾಗಿ ಹೇಳಿದೆ. ಅಮೆರಿಕದ ಈ ಕ್ರಮ ಜಾಗತಿಕವಾಗಿಯೂ ಆತಂಕ ಮೂಡಿಸಿದೆ. ವಿಶ್ವದ 20% ತೈಲ ಸಾಗಣೆಯಾಗುವ ಹೋರ್ಮುಜ್ ಜಲಸಂಧಿಯಲ್ಲಿ ಯಾವುದೇ ಅಡಚಣೆ ಉಂಟಾದ್ರೆ ಅದು ಜಗತ್ತಿನ ಆರ್ಥಿಕತೆಯ ಮೇಲೆ ತೀವ್ರ ಪರಿಣಾಮ ಬೀರಬಹುದು. ಅಮೆರಿಕದ ಈ ದಾಳಿಗೆ ಇರಾನ್ ತಕ್ಕ ಪ್ರತ್ಯುತ್ತರ ನೀಡತ್ತೆ ಅನ್ನೋದು ಸ್ಪಷ್ಟವಾಗಿದೆ. ಮುಂದಿನ ದಿನಗಳಲ್ಲಿ ಈ ಪರಿಸ್ಥಿತಿ ಯಾವ ಸ್ವರೂಪ ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಸಂಘರ್ಷವನ್ನ ತಗ್ಗಿಸಿ ಶಾಂತಿ ಸ್ಥಾಪಿಸೋಕೆ ಅಂತಾರಾಷ್ಟ್ರೀಯ ಸಮುದಾಯ ಕೈಗೊಳ್ಳುವ ಕ್ರಮಗಳು ಮಹತ್ವದ್ದಾಗಿರುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.